ನಿನ್ನ ಈ ನೋಟದಲ್ಲಿ, ಕಣ್ಣೋಟದ ಬಾಣದಲ್ಲಿ.
ಈಗ ನೋಡ್ರಿ ಎಲ್ಲ ಮುಗೀತು, ಫ್ರೆಶ್ ಅಪ್ ಆದ್ವಿ ಇಬ್ಬರು. ದೋಸೆ ಹಾಕ್ಕೊಂತೀವಿ ಇಬ್ಬರು ಸೇರಿ. ನಮ್ಮ ನಾವೇ ದೋಸೆ ಹಾಕ್ತಾಳೆ ಈಗ. ಹಾಕ್ತೀಯ ದೋಸೆ? ಹಾಂ, ದೋಸೆ ಹಾಕಿ ಕೊಡ್ತೀಯ ನನಗೆ? ಹಂಗೆ ಮಾಡಬಾರ್ದು, ಸೈಲೆಂಟಾಗಿ ನಿಂತ್ಕೋಬೇಕು. ಕತ್ತಿ. ಹ್ಞೂ, ಇತ್ತ ಸರ್ ನಿಂದ್ರ. ಹ್ಞೂ, ದೋಸೆ ಹಾಕ್ತೀಯವ? ಹಾಂ, ನಮ್ಮಕ್ಕ ಬೆಳಿಗ್ಗೆ ದೋಸೆ ಹಾಕಿದ್ದೆ, ಇದೊಂದು ವೈಟ್ ಬಂದ್ಬಿಟ್ಟಿತ್ತು, ಬೇಗ ಇದಾತು. ಹಾಗಾಗಿ ಅದನ್ನು ಹಂಗೆ ಇಟ್ಟೀನಿ, ಈಗ ತಿನ್ನಬೇಕು. ಬಿಸಿ ಮಾಡ್ಕೊಂಡು ನಾನು ತಿಂತೀನಿ. ಬಿಸಿ ಆಗ್ಬೇಕು ಹಂಚು ಚಲೋ ಹೊತ್ನ್ಯಾಗ. ನಾವ್ಯಾಗ ಮುಖ ತೊಳಿಸಿ ಇಲ್ಲೇ ನಿಂದಿರ್ಸೀನಿ, ಹೌದಿಲ್ಲ? ಹಾಂ, ಆರಕ್ಕ ಎದ್ದಾಳ, ಇನ್ನೂ ಮಕ್ಕೊಂಡಿಲ್ಲ. ಹೊಳ್ಳಿ ಮಕ್ಕೊಂಡಿದ್ಲು, ನಾನು ವಿಡಿಯೋ ಎಡಿಟ್ ಮಾಡಕ್ಕೆ ನಿಂತನಲ್ಲ, ಎದ್ಬಿಟ್ಲು. ಹಂಗಾಗಿ ಈಗ ತಿನ್ನಿಸಿ ಮಲಗಿಸ್ತೀನಿ. ಮಕ್ಕೊಂಡು ಎದ್ರೆ ಆಕಿ ಆರಾಮಾಗಿ ಇರ್ತಾಳೆ, ನಿದ್ದೆ ಚೆನ್ನಾಗಾತು ಅಂದ್ರೆ. ನಿದ್ದೆ ಅರ್ಕಳಿ ಮರ್ಕಳಿ ಆತಂದ್ರೆ ಅಳಾಕ ನಿಂತು ಬಿಡ್ತಾಳೆ. ಹೆಂಗೆ ನೋಡ್ತಾಳ್ರಿ ನನ್ನ, ಹೆಂಗೆ ನೋಡ್ತಾಳ್ರಿ. ಇವ ಚಾಕು ಚಾಕು ಐತಿ. ಹಾಂ, ಹ್ಞೂ ಹ್ಞೂ. ನಾನು ವೇಲ್ ಹಾಕ್ಕೊಂಡಿನಲ್ಲ, ಎಲ್ಲೇ ಹೊಂಟಾಳ ನಮ್ಮ ಮಮ್ಮಿ ಅಂತ ಆಕಿದ ಖುಷಿ. ಅದಿಲ್ಲ ಎಲ್ಲಿಲ್ಲಪ್ಪಾಜಿ, ಇಲ್ಲೇ ಮನ್ಯಾಗ ಇರೋದಪ್ಪಾಜಿ, ಎಲ್ಲಿ ಹೋಗಂಗಿಲ್ಲ, ನೀನು ಬಿಟ್ಟು ಎಲ್ಲಿ ಹೋಗ್ಬೇಕು? ದೋಸೆಗೆ ಎಣ್ಣೆ ಹಚ್ಚಿಲ್ಲ ಏನಿಲ್ಲ. ಎಣ್ಣೆ ಹಚ್ಚಿದ್ರೆ ಆ ರೀತಿ ಬರ್ತಾವೆ ದೋಸೆ. ಎಣ್ಣೆ ಹಚ್ಚಲಾರ್ದನ ಹಂಗೆ ಹಾಕಿದ್ರೆ ನೀಟಾಗಿ ಬರ್ತಾವೆ. ದೋಸೆಗೆ ಎಷ್ಟು ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇದ್ರಾಗ ಇಟ್ಕೊಂಡು ಇನ್ನು ಮಿಕ್ಕಿದ್ದು ಬಾಕ್ಸ್ನಾಗ ಹಾಕಿ ಫ್ರಿಜ್ನಾಗ ತೆಗೆದಿಟ್ಟಿನಿ. ಸ್ವಲ್ಪ ಐತದ, ನಾಳೆಗೆ ಪಡ್ಡು ಮಾಡಬೇಕು. ಸಾಕಾಗ್ತಾವೋ ಇಲ್ಲ ಅಂತ ವಿಚಾರ ಮಾಡತ್ತೀನಿ. ನೋಡೋಣ ಏನೇನು ಆಕೈತೆ ಅಂತ. ನಾಷ್ಟ ಪೂರ್ತಕ್ಕಾದ್ರೆ ಬಾಕ್ಸಿಗೆ ಅವರಿಗೆ ಏನಾರು ಹಾಕಿ ಕೊಟ್ಟು ಕಳ್ಸಿದ್ರೆ ಆತು. ಅದಿಲ್ಲ ಹಂಚು ಇನ್ನೂ ಕಾಯಬೇಕಾಗಿತ್ತು, ಹಂಚು ಇನ್ನೂ ಚೆನ್ನಾಗಿ ಕಾಯಬೇಕಾಗಿತ್ತಿದು. ಅಯ್ಯೋ ಹೂ ಓಹೋ, ನಿನ್ನ ನೆಗಡಿ ಯಾವಾಗ ಕಡಿಮೆ ಆಕತಿ ನೋಡೇ ಬಿಡ. ನಾನು ಸಾಕಾಗಿ ಹೋತು ತಣ್ಣೀರು ಬಿಸಿನೀರು ಕುಡಿಸಿ ಕುಡಿಸಿ. ಅದಿಲ್ಲ. ಹ್ಞೂ, ಬಂದ್ಲು ಬಂದ್ಲು, ಸೂರ್ಯ ಹಿಡಿದ್ಬಿಟ್ಲೆ ಬಂದ್ಬಿಡ್ತಾ. ಅಮ್ಮ ಹಾಂ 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 ಇನ್ನು ಕಾಯಬೇಕಾಗಿತ್ತು ಹಂಚು. ಇರಲಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ ದೋಸೆ ಹಾಕ್ಕೊಂಡು ತಿನ್ಬೇಕಾದ್ರೆ ಮತ್ತೆ ಸಿಗ್ತೀವಿ ನೋಡಿರಿ ಫ್ರೆಂಡ್ಸ್. ದೋಸೆ ಮತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ ಹಾಕ್ಕೊಂಬಂದೀನಿ. ಇವು ಒಂದು ಮೂರು ಹಾಕ್ಕೊಂಡೀನಿ ನನಗೆ, ತೆಳ್ಳಗೆ ಕ್ರಿಸ್ಪಿಯಾಗಿ ಮಾಡ್ಕೊಂಡೀನಿ. ಇವು ಎರಡು ನವ್ಯಾಗ ಸಾಫ್ಟಾಗಿರ್ಬೇಕು ಆಕಿಗೆ, ಕ್ರಿಸ್ಪಿಯಾಗಿದ್ರೆ ತಿನ್ನಂಗಿಲ್ಲ. ಹಾಗಾಗಿ ಆಕಿಗೆ ಸಾಫ್ಟಾಗಿ ಎರಡು ದೋಸೆ ಹಾಕ್ಕೊಂಬಂದೀನಿ. ಎರಡು ತಿಂತಾಳೋ ಒಂದು ತಿಂತಾಳೋ ಗೊತ್ತಿಲ್ಲ. ನೋಡಿರಿ ಇವತ್ತಿನ ನಾಷ್ಟ ಹಿಂಗೈತಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ್ರಿ. ಫಸ್ಟು ನೀರು ಕುಡಿಸ್ತೀನಿ ಆಕಿಗೆ. ಹ್ಞೂ ಆಗ್ಬಿಟ್ಟು ನೋಡಿರಿ ಇಷ್ಟು ನೀರು. ನಿಧಾನ ನಿಧಾನ, ಇಲ್ಲ ಇಲ್ಲ ಇಲ್ಲ, ನಿಧಾನ. ಉಸಿರು ಬಿಡ್ಲಾರ್ದಂಗೆ ಕುಡ್ದಲ್ಲ ಆಕಿಗೆ ಇದಾಯ್ತು. ಹಾಂ, ಸಮಾಧಾನ ಸಮಾಧಾನ. ಹಾಂ ಹ್ಞೂ ಅಷ್ಟು ನೀರಡಿಕೆ ಐತಿ. ಮಾತಾಡಿದ್ರೆ ಮೈ ಮ್ಯಾಗದಾವ. ಅಷ್ಟು ನೀರಡಿಕೆ ಆಗೈತಿ, ನೀರಡಿಕೆ ಆಗೈತಿ. ಅಷ್ಟು ನೀರು ಕುಡಿಸ್ ಮಮ್ಮಿ ಅಂತ ಕೇಳಂಗಿಲ್ಲ ಸುಮ್ಮನೆ. ಹಾಂ ಹಾಂ ಹ್ಞೂ ಮಾತಾಡಿದ್ರೆ ಮೈ ಮ್ಯಾಗ ಕಣ್ಣು ಹೆಂಗೆ ಮಾಡ್ತಾವ್ರಿ, ಮ್ಯಾಗ ನೋಡ್ತಾ. ಹ್ಞೂ ಚಂದ ಕುಂದ್ರ. ಹೊಟ್ಟೆ ಹಸ್ತತಿ ಈಗ, ಅದಕ್ಕೆ ತಿನ್ನಾಕತ್ತ. ಹೊಟ್ಟೆ ಹಸ್ತಿಲ್ಲ ಅಂದಿದ್ರೆ ತಿಂತಿದ್ದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಲಘುನ ತಿನ್ಸೋದೇ ಇಲ್ಲ. ಲಘು ತಿನ್ಸಿದ್ರು ಒಂದು ತಾಸು ಗಟ್ಟಲೆ ಕುತ್ಕೋಬೇಕು, ಬೇಗ ಬೇಗ ತಿನ್ನಂಗಿಲ್ಲ. ಅದೇ ಹಸು ಆಯಿತು ಅಂದ್ರೆ ಬೇಗ ಬೇಗ ತಿಂದ್ಬಿಡ್ತಾಳೆ. ಅದಕ್ಕೆ ನಾನು ಒಂದು ಒಂಬತ್ತುವರೆ ಹತ್ತು ಗಂಟೆ ಹಿಂಗೆ ತಿನ್ನಿಸ್ತೀನಿ. ಸುಮ್ಮನೆ ಬೆಳಿಗ್ಗೆ ಎದ್ದು ಗುಟ್ಲೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ತಿನ್ಸಕ್ಕೆ ಹೋದ್ರೆ ತಿನ್ನಂಗಿಲ್ಲ ಆಕೆ, ಹಸುವಾಗಿರಲ್ಲಲ್ಲ. ಹಂಗಾಗಿ ಆಕೆ ಏನು ಕೆಲಸ ಮಾಡ್ತಾಳ್ರಿ ಲಘು ಲಘು ಹೊಟ್ಟೆ ಹಸ್ಯಾಕ. ಓಡಾಡಿದ್ರೆ ಹೊಟ್ಟೆ ಹಸುವಾಗತ್ತೆ, ಕೆಲಸ ಮಾಡಿದ್ರೆ ಹೊಟ್ಟೆ ಹಸುವಾಗತ್ತೆ, ಹೌದಿಲ್ಲ? ಹಾಂ ಹ್ಞೂ ಹೆಂಗೆ ಮಾಡ್ತಾವಡ್ರಿ. ಓಕೆ, ನಾನು ಆಕೆಗೆ ತಿನ್ನಿಸಿ ನಾನು ತಿಂತೀನಿ, ಮತ್ತು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ನನ್ನ ಚಾನೆಲ್ಗೆ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನನ್ನ ಚಾನೆಲ್ ಬೆಳೆಯೋಕ್ಕೆ ಸಾಧ್ಯ, ಇಲ್ಲಾಂದರೆ ಇಲ್ಲ. ವಿಡಿಯೋ ನೋಡ್ತೀರಿ, ಒಂದು ಸಾವಿರ ವ್ಯೂಸ್ ಬಂದವು, ಬಟ್ ಲೈಕ್ಸ್ ಒನ್ನೂರು ಲೈಕ್ಸನೇ ಇಲ್ಲ, ಬರೀ ಎಂಬತ್ತು ಎಪ್ಪತ್ತು ತೊಂಬತ್ತು ಇಷ್ಟೇ. ಹತ್ತು ಜನದಾಗ ಒಬ್ಬರಾದ್ರೂ ಲೈಕ್ ಮಾಡ್ತಾರೆ ಅಂದ್ಕೊಂಡ್ರೆ ಅದು ಇಲ್ಲ ಇವಾಗ. ಯಾಕೋ ಗೊತ್ತಿಲ್ಲ ಜನರಿಗೆ ವಿಡಿಯೋ ಇಷ್ಟ ಆಗ್ತಾ ಇಲ್ವೋ ಏನೋ, ಲೈಕ್ ಮಾಡ್ತಾ ಇಲ್ಲ. ಲೈಕ್ ಮಾಡಿರಿ, ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿರಿ. ಹ್ಞೂ ಹೆಂಗೆ ಕುಂತವಡ್ರಿ ಮ್ಯಾಲೆ ಏನು ನೋಡ್ತಿ, ಫ್ಯಾನ್ ನೋಡ್ತೀಯೇನ? ಹ್ಞೂ ಹ್ಞೂ ಆಯಿತು, ತಿನ್ನಿಸಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ಆಗೈತಿ. ಕಸ ಗುಡಿಸಿ ಎಲ್ಲ ಆಗೈತಿ. ನಮ್ಮ ನವಿ ಇಲ್ಲಿ ಹಾಸ್ಗೆ ಅಥವಾ ಹಾಸ್ಗೆ ಅಂತೀನಿ, ಸೋಫಾ ಮೇಲೆ ಮಕ್ಕೊಂಡಾಳ. ಸಾಂಗ್ ಹತ್ತಿ ತಕ್ಕಿದ್ದು ಅಪ್ಪು ಸರ್ದು ನೋಡ್ರಿ. ಇಲ್ಲಿ ನಮ್ಮಮ್ಮ ಪೂಜೆ ಸಾಮಾನೆಲ್ಲ ತಿಕ್ಕಕ್ಕ ಪೂಜೆ ಸಾಮಾನೆಲ್ಲ ತೊಗೊಂಡೋಗ್ಯಾರ ನೋಡ್ರಿ. ಇಲ್ಲಿ ತಿಕ್ಕಾಕೊಂತಾರೆ, ಸ್ಟಾರ್ಟ್ ಮಾಡ್ಕೊತಾರೆ ಈಗ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕಿದ ಅರಿಬಿ ಪುಟ್ಟಿಯಾಗ ತೆಗೆದಿಟ್ಟಾರ. ಮುಸ್ರಿ ತಿಕ್ಕಾರ, ಮುಸ್ರಿ ತಿಕ್ಕಿ ಅರ್ಬಿ ಇದು ಮಾಡಿ ಜಳಕಕ್ಕೆ ಹೋಗಿ ಈಗ ತಿಕ್ಕಾಕೊಂತಾರ. ನಾ ಕಸ ಗುಡಿಸ್ಕೊಟ್ಟೆ.
ನೋಡ್ರಿ, ಬೆಳಿಗ್ಗೆಯಿಂದ ಮಾಡ್ಬೇಕು ಮಾಡ್ಕೋಬೇಕು ಮಾಡ್ಕೋಬೇಕಂದ್ರೆ ಇಲ್ಲಿಗೆ ಬಂತು. ಮಧ್ಯಾಹ್ನ ನೀರಿನ ಸೌಂಡಿಗೆ ಮಷಿನ್ ನಾವೇ ಮಲಗಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನನ್ನ ವಿಡಿಯೋನ ಅಪ್ಲೋಡ್ ಆಗಿಲ್ಲ.
ಹ್ಞೂ
ಅಯ್ಯೋ ಸುಮ್ಮನೆ ಇವತ್ತ ನಂಗೆ ನಿದ್ದಿನೂ ಆಗಿಲ್ಲ, ಐದುವರೆಗೆ ಎದ್ದೀನಿ.
ಹ್ಞೂ
ಟೈಮ್ ವೇಸ್ಟ್ ಇವತ್ತಿಂದ.
ಹ್ಞೂ
ಸಾಕು,
ಇಲ್ಲಿ ನೋಡ್ರಿ, ಅಕ್ಕಿ ಆಮೇಲೆ ಹಾಲು ಉಕ್ಕಿಬಿಟ್ಟವು.
ಅದನ್ನೊಂದು ಬೇರೆ ಮಾಡ್ಬೇಕು ಈಗ.
ಹ್ಞೂ ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ. ಏನದು?
ವಿಗ್ರಹ, ಗಣೇಶನ ವಿಗ್ರಹ.
ಹ್ಞೂ ನೋಡ್ರಿ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಸಿಕ್ ಹತ್ತಿಕ್ಕಿ ಮತ್ತೆ ಸಿಗ್ತೀವಿ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಎಲ್ಲ ತಿಕ್ಕಿಟ್ಟಿದ್ನ ಒರೆಸಿದ್ರು ನೋಡ್ರಿ, ಒರ್ಸ್ಯಾರ. ಮಾ
ಸುಸ್ತಾಗಿ ಕೂಡ ಇವ ಏನು ಮಾತಾಡಕ್ಕೆ ಮನಸ್ಸಿಲ್ಲ, ಸುಸ್ತು ಕಾಲು ನುಸಾಕುತ್ತಾವ.
ಯಾಕ? ಹ್ಞೂ
ಹ್ಞೂ ಇಷ್ಟಿಷ್ಟಕ್ಕೆ ಸುಸ್ತು ನಮಗೆ.
ಹ್ಞೂ
ಅವಾಗೆಲ್ಲ ಎಷ್ಟೆಲ್ಲ ಕಷ್ಟಪಟ್ಟು ದುಡ್ದೀವಿ ಹೊಲ್ದಾಗ ಎಲ್ಲ, ಈಗ ಈ ಕೆಲಸ ಮಾಡಿದ್ರೆ ಸುಸ್ತಾಕತಿ.
ಹ್ಞೂ ನಮ್ಮ ನವಕ್ಕ ಇಲ್ಲಿ ಕುಂತಾಳ ನೋಡ್ರಿ. ಎಲ್ಲ ತೊಳ್ದು ಒರೆಸಿಟ್ಕೊಂಡು ಈಗ ದೇವ್ರ ಮನೆ ಎಲ್ಲ ಒರ್ಸ್ ಕ್ಲೀನ್ ಮಾಡ್ತಾರೆ. ಅಡಿಗೆ
ಅಡುಗೆ ಮಾಡ್ಬೇಕು,
ಅಥವಾ ತರಿಸ್ತೀಯ
ಏನು ತರಿಸ್ಬೇಕು?
ಏನಾದ್ರು?
ಏನಾರ ಅಂದ್ರೆ
ಏನಾದರೂ
ಓ ಇದೊಂದು ಹತ್ತೇನು ಜಾಗ ಇಲ್ಲ.
ಸರಸು ಟೇಬಲ್.
ದೀಪಾವಳಿಗೆಲ್ಲ ಕ್ಲೀನ್ ಮಾಡಿದ್ದೆ, ಮತ್ತೆ ಕರ್ರಾಗ ಆಗ್ಬಿಟ್ಟೈತಿ ಎಲ್ಲ, ಮತ್ತೆ ಕ್ಲೀನ್ ಮಾಡ್ಕೋಬೇಕು.
ಹಾಂ ಹಾಂ ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ.
ನೋಡ್ರಿ ಇವಾಗ ಮತ್ತೆ ಮರುದಿನದ ಲಾಗು. ಶುಕ್ರವಾರ ಬೆಳಗ್ಗೆಯಿಂದ ಲಾಗ್ ಮಾಡಿದ್ದೇ ಇಲ್ಲ, ಯಾಕೋ ತಲೆ ತುಂಬ ನೋಸ್ತಾ ಇತ್ತು, ಮಲ್ಕೊಂಬಿಟ್ಟಿದ್ದೆ. ಹಾಗಾಗಿ ಮತ್ತು ಮಧ್ಯಾಹ್ನ ಒಂದು ಎರಡು ಗಂಟೆ ಒಂದೂವರೆ ಸುಮಾರು ಅಡುಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡಕತ್ತಿದ್ದೆ. ನೋಡ್ಬೋದು, ಇದು ಹೀರೆಕಾಯಿ ಮತ್ತು ತೊಗರಿಬೇಳೆ ಹಾಕಿ ಒಂಥರ ದಾಲ್ ಥರ ಮಾಡಿದ್ದೆ, ಚೆನ್ನಾಗಾಗಿತ್ತು. ಇನ್ನೇನು ಬಿಸಿ ರೈಸ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ದೋಸೆ ಹಿಟ್ಟು ಉಳಿದಿತ್ತು. ಹಿಂದಿನ ದಿವಸ ಮಾಡಿದ್ನೆಲ್ಲ ದೋಸೆನ ಪಡ್ಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಪಡ್ಡು ಮಾಡೋಕೆ ಸ್ವಲ್ಪ ಇತ್ತು ಹಿಟ್ಟು, ಅದಕ್ಕೆ ಪಡ್ಡು ಮಾಡೋಕೆ ಹೋಗಲಿಲ್ಲ, ಹಂಗೆ ಇಟ್ಟಿದ್ದೆ ದೋಸೆ ಹಿಟ್ಟು, ಮಧ್ಯಾಹ್ನ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು. ಅದಕ್ಕೆ ಅದ್ರ ಜೊತೆಗೆ ದಾಲ್ ಥರ ಮಾಡಿದ್ದೆ, ಅನ್ನಕ್ಕೂ ಆಗುತ್ತೆ ದೋಸೆಗೂ ಆಗುತ್ತೆ ಅಂಥೇಳಿ. ನವ್ಯ ಮಲ್ಕೊಂಡಿದ್ಲು. ಇಲ್ಲಿ ನೋಡ್ಬೋದು, ನಮಿತಾ ಸ್ಕೂಲಿಂದ ಬಂದಾಳ, ಕಣ್ಣಾಗ ಏನೋ ಬಿದ್ದೈತೆ ಅಂತ ಹೇಳ್ಬಿಟ್ಟು ನೋಡ್ಕೊತಾ ಇದ್ಲು. ನನಗೆ ನೋಡಿ ಮಮ್ಮಿ ಏನೋ ಬಿದ್ದೈತೆನಾ ಅಂತಂದ್ಲು. ನನಗೇನು ಕಾಣಿಸ್ಲಿಲ್ಲ, ಆ ಥರ ಏನೂ ಇದ್ದಿದ್ದಿಲ್ಲ. ಏನಾದರೂ ರೆಪ್ಪಿ ಇರ್ತಾವೆ ನೋಡ್ರಿ ಕೂದಲು, ಅದು ಹೋಗಿರ್ತೈತಿ. ಹಿಂದಿನ ದಿವಸ ಇವನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟೀನಿ, ಸಾಯಂಕಾಲ ಪೂಜೆ ಮಾಡಬೇಕು ಅಂಥೇಳಿ.
ನೋಡ್ರಿ, ಈಗ ಸ್ನಾನ ಮಾಡ್ಕೊಂಬಂದೆ, ತಲೆ ಸ್ನಾನ. ನಾವ್ಯಾಗ ಫ್ರೆಶ್ ಅಪ್ ಮಾಡಿ ಕುಂದ್ರಿಸಿ ಮಕ್ಕೊಂಡಿದ್ಲಕ್ಕಿ ಎದ್ದು ಬಿಟ್ಲ. ನಾ ಸ್ನಾನ ಮಾಡ್ಕೊಂಬರ್ರಿಗೆ ಚೂರು ಸೌಂಡ್ ಆಗಂಗಿಲ್ಲ. ಮಕ್ಕೊಳೋ ಟೈಮ್ನಾಗ ಮಕ್ಕೊಳಂಗಿಲ್ಲ, ಏನಾರು ಮಾಡೋ ಹೊತ್ನ್ಯಾಗ ಮಕ್ಕೊಂಬಿಡ್ತಾಳೆ. ಹಂಗಾಗಿ ಎದ್ದಾಳ ಈಗ. ಆಕಿಗೆ ಹೊಟ್ಟೆ ಹಸ್ತೈತಿ, ಒಂದು ಸ್ವಲ್ಪ ಒಂದು ಎರಡು ದೋಸೆ ಹಾಕಿ ತಿನ್ನಿಸ್ತೀನಿ. ದಾಲು ಹೀರಿಕಾಯಿ ಹಾಕಿ ದಾಲ್ ಮಾಡಿನಲ್ಲ, ಅದ್ರ ಜೊತೆಗೆ ದೋಸೆ ಹಾಕಾಕತ್ತೀನಿ. ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೆ ಪಡ್ಡು ಮಾಡೋಕ್ಕಾಗಲಿಲ್ಲ ಇವತ್ತು, ಇಲ್ಲಾಂದ್ರೆ ಪಡ್ಡು ಮಾಡ್ತಿದ್ದೆ. ಏನದು ಸೌಂಡು? ಹಿಂಗೆ ನೋಡ್ರಿ, ಒಟ್ಟು ಕೆಲಸನೇ ಆಗಲ್ಲ, ಏನೂ ಆಗಲ್ಲ ಕೆಲಸ ಹಿಂಗಾದ್ರೆ ತಲೆ ಕೆಟ್ಟ ಹೋಗ್ಬಿಡ್ತದೆ. ಇಲ್ಲಿಂದ್ರ ಹಿಟ್ಟಿಂದ ಈ ಕಡೆ ಇಡ್ತೀನಿ, ಮತ್ತೆ ಕೈ ಬಡದ್ ಚಲಾಕ್ಯದ. ಹ್ಞೂ ನೋಡಿ, ಹಾಕಾಕತ್ತೀನಿ ನೋಡಿ. ಆಯ್ತು ನಮಿತಾ, ಹೇಳಮ್ಮ ಹೇಳು. ಈಗ ದೇವ್ರ ಮನೆ ಒರೆಸಿ ಎಲ್ಲ ಫೋಟೋಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಎಲ್ಲ ಮಾಡಬೇಕು. ಅದಕ್ಕೆ ಒಂದು ತಾಸು ಹೋಗುತ್ತೆ ಟೈಮು. ಈಗ ಅಕ್ಕಿಗೆ ತಿನ್ಸಕ್ಕೆ ಒಂದು ಅರ್ಧ ತಾಸು. ಈಗ ನಾಲ್ಕೂವರೆ ಆಗೈತಿ ಟೈಮ್. ಈಗ ಸ್ಟಾರ್ಟ್ ಮಾಡಿದ್ನಿ ಅಂದ್ರೆ ಹಿಂಗೆ ಅಳ್ತಾಳ್ರಿ. ಭಾಳ ದಿವ್ಸದ ಮ್ಯಾಗ ನಮ್ಮ ಫ್ರೆಂಡ್ ಫೋನ್ ಹಚ್ಚಿದ್ಲು, ಆಕಿ ಕುಟ ಮಾತಾಡಕತ್ತಿದ್ದೆ, ಮಾತಾಡ್ಸೇ ಕೊಡಲಿಲ್ಲ. ನಾವು ಮಾತಾಡಕ್ಕೆ ಕುಂತ್ರೆ ಒಂದು ತಾಸು ಒಂದೂವರೆ ತಾಸು ಮಾತಾಡ್ತೀವಿ. ಭಾಳ ದಿವ್ಸದ ಮ್ಯಾಗ ಹಚ್ಚಿರ್ತಾಳ. ಆ ಮಾತಾಡಕತ್ತಿದ್ದೆ, ಅಳಾಕ್ ನಿಂತ್ಬಿಟ್ಲು. ಆಕಿ ಹೇಳಿದ್ಲು ಸಮಾಧಾನ ಮಾಡು ಮತ್ತೆ ಮಾತಾಡೋಣಂತ ಅಂತಂದ್ಲು. ಒಂದು ಸ್ವಲ್ಪ ಇಲ್ಲಿ ತಗೋ ಸುಮ್ಮನೆ ಹಾಕಳ್ತಾನ ಅಂತಂದು ಒಂಚೂರು ಮಾತಾಡಕತ್ತಿದ್ವಿ. ಅಯ್ಯೋ ನಾನು ಹಂಗೆ ಎತ್ಬಿಡ್ತೀನಿ. ಹಾಂ, ಹಂಚ್ ಕಾಲೈತಿ, ಇಲ್ಲಿ ಬರಬೇಡ. ಓ ಓವ, ಹ್ಞೂ ಆಯ್ತು. ಹ್ಞೂ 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 ಅಲ್ಲೇ ಇರು. ಹ್ಞೂ ಓನ ಏನು ನೋಡ್ತೀರಲ್ಲ?
ಯಾರದಾರಲ್ಲ? ನೀನ ನೀನ ನವಕ್ಕ ಇರೋದಲ್ಲ, ಅಳೋ ನವಕ್ಕ, ಅಳೋ ನವಕ್ಕ. ಹಾಂ, ರೈಸ್ ಸ್ವಲ್ಪ ಐತೆ, ಅದಕ್ಕೆ ಬಿಸಿ ದೋಸೆ ಹಾಕಿ ಕೊಟ್ರೆ ತಿಂತಾಳೆ. ಈಕಿಗೆ ಎರಡು ಹಾಕ್ಕೊಂತೀನಿ, ಆಕೆ ಒಂದು ಮೂರು ಹಾಕಂದಾಳ. ಮಕ್ಕೊಂಡಾಳ ಸ್ಕೂಲಿಂದ ಬಂದು. ಹ್ಞೂ ಹ್ಞೂ ಕಾಣಿಸ್ವಲ್ಲ ಈಗ? ಹಾಂ, ಈಗ ಕಾಣ್ತೀನಿ ನೋಡು. ಇಲ್ಲದಿ ನೋಡು, ಅಲ್ಲದಿ ನೋಡು, ನೋಡಲ್ಲಿ ಕಾಣ್ತೀನಿ ನೋಡು. ನವಕ್ಕ ಇಬ್ರು ಕಾಣೋದಿಲ್ಲ ನೋಡು, ಅರ್ಧಂಬರ್ಧ ನೀನು ತೋರ್ಸಕ್ ಹೋದ್ರೆ. ಹಾಂ, ಏ ನಿಧಾನ. ಅವ್ವ ಅಂತ, ಅವ್ವ ಓ ಓ ಇಲ್ಲೇ ಅದೀನಿ, ಎಲ್ಲಿ ಹೋಗಿಲ್ಲ ಅವ್ವ, ಇಲ್ಲೇ ಇರ್ತಾವ ನಿನ್ನ ಹತ್ರ. ಏಯ್ ಸುಮ್ ಸುಮ್ಮನೆ ಯಾಕದು ಅವಾಜ್? ಮಾತಾಡ್ಸ್ಕೊಡಂಗಿಲ್ಲ, ಕೆಲಸ ಮಾಡಿಸ್ಕೊಡಲ್ಲ. ಹಾಂ, ಚೂರು ಮಕ್ಕೊಂಡಿರ್ತಾವಳ ಅವಾಗಾಟ ನನಗೆ ನೆಮ್ಮದಿ ಇರೋದು. ಒಂದು ಅರ್ಧ ತಾಸು ಮಕ್ಕೊಂಡಾಗಷ್ಟ ಸುಮ್ಮನೆ ನೆಮ್ಮದಿಯಾಗಿ ಕುಂತಿರ್ತೀನಿ. ಹ್ಞೂ ಎದ್ಲಂದ್ರೆ ಆತು ಟೆನ್ಷನ್, ತಲೆನೋವು ಎದ್ದು ಬಿಡ್ತೈತಿ, ಕಿರ್ಚಾಡೋದು ಅಳೋದು. ಏನು ಮಾಡ್ತೀರಿ, ಅನ್ಭವಿಸ್ಲೇಬೇಕು. ನಾವು ಪಡ್ಕೊಂಬಂದಿದ್ದು. ಯಾರೋ ಮಾಡಿದ ತಪ್ಪಿಗೆ ಯಾರೋ ಅನ್ಭವಿಸೋದು ಅಂತಾರಲ್ಲ, ಹಂಗಾಗೈತಿ ನಮ್ಮ ಜೀವನ. ಮಾಡಿದವರು ತಪ್ಪು ಮಾಡಿದವ್ರು ಹೋದ್ರು ಒಂಟುಂಟ್ಲೆ ಬಾಯಾಗ ಮಣ್ಣು ಹಾಕ್ಕೊಂಡು, ನಾವು ಅನ್ಭವಿಸ್ಬೇಕಿಲ್ಲ ದಿನಾಲು. ಅವರು ನಮ್ಮ ಮನೆಯವರು ಪಾಪ ಕೆಲಸದಿಂದ ಬಂದಿರ್ತಾರೆ, ಅಲ್ಲಿ ಆಫೀಸ್ನ ಟೆನ್ಷನ್ನು, ಮನೆಗೆ ಬಂದ ಮೇಲೆ ಇಕ್ಕಿದು. ಹ್ಞೂ ಅಲ್ಲೆಲ್ಲ ಟೆನ್ಷನ್ದಾಗ, ಕೆಲಸದ ಕೆ ಟೆನ್ಷನ್ನಾಗ ಅವರು ಬಂದಿರ್ತಾರೆ. ಬಂದ ಕೂಡ್ಲೇನ ಈಕಿದ್ ಕೇಳೋದು. ಸುಮ್ಮನೆ ನಿಂತಾಳೆ ಈಗ. ಮಕ್ಕೊಂಡಿದ್ಲ ಒಂದು ಅರ್ಧ ತಾಸು. ಇವನ್ನ ಹೀರಿಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಕೊಂತ ಮಾತಾಡಕತ್ತಿದ್ದೆ. ಹೆಚ್ಕೊಂಡು ಅದು ಮುಗೀತು, ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇಲ್ಲೇ ಅದೀನಿ, ಕಾಣಿಸ್ವಲ್ಲ ನೀನು? ನಾ ಕಾಣಿಸ್ವಲ್ಲ ಅಂತಾಳ.
ಏಯ್ ಅವಕ್ಕ, ಹಾಂ ಇಲ್ಲದಿ ನೋಡು, ಬಾ ಬಾ, ಇಲ್ಲದಿನ ಇಲ್ಲಿ ಕಾಣ್ತೀನಿ ನೋಡು. ಅವ್ವಣ್ಣ ಅವ್ವಣ್ಣ ನಿಂತ್ಕೊ ಇಲ್ಲ. ನೋಡ್ರಿ ನೋಡ್ರಿ, ನಿಂದ್ರಕ್ಕೂ ಆಗವಲ್ದು, ಆಸ್ರ ಕೇಳ್ತಾವ. ಅದ ಹಾಂ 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 ನಾನು ನೋಡಿ ಸಣ್ಣಗಿಟ್ಟಿನಿ ಒಲಿನ, ಜೋರಾಗಿ ಇಡೋದು. ಆಯ್ತು ನಿಂದ್ರು, ತಿನ್ನಿಸ್ತೇನೆ.
ಈಗ ನೋಡಿರಿ, ನಾನು ನವ್ಯಾಗ ದೋಸೆ ತಿನ್ನಿಸಿದೆ. ತಿನ್ನಿಸ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಫಸ್ಟು ದೇವ್ರ ಮನೆಯೆಲ್ಲ ಒರೆಸ್ಕೊಂಡೆ, ಸ್ವಲ್ಪ ಕಪ್ಪು ಕಪ್ಪಾಗಿಬಿಟ್ಟಿತ್ತು. ಹಾಗಾಗಿ ಎಲ್ಲ ಸೋಪ್ ಹಚ್ಚಿ ತಿಕ್ಕಿ ಒರೆಸ್ಕೊಂಡೆ ದೇವ್ರ ಮನೇನ. ಒರೆಸ್ಬಿಟ್ಟು ಎಲ್ಲ ದ ಫೋಟೋಕ್ಕೆ ಅರಿಶಿನ ಕುಂಕುಮ ಇಟ್ಟು ಮತ್ತು ಎಲ್ಲ ದೇವ್ರ ವಸ್ತುಗಳಿಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಕತ್ತೀನಿ. ನಮ್ಮ ನಮಿತಾ ಕಸ ಗುಡಿಸ್ಕೊಟ್ಲು. ನಾನು ದೇವ್ರ ಮನೆ ಒರೆಸ್ಕೊಳೋದ್ರೊಳಗೆ ಕಸ ಗುಡಿಸಿ ಆಕೆ ಒಂದು ಸ್ವಲ್ಪ ಪಾತ್ರೆ ಇದ್ದು ದೋಸೆ ಅವನ್ನೆಲ್ಲ ತಿಂದಿದ್ದು ಅವನ್ನೆಲ್ಲ ತಿಕ್ಕಿ ಕಸ ಗುಡಿಸಿದ್ಲು. ನಾನಿಲ್ಲೇ ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಸಾಯಂಕಾಲ ಒಂದು ಐದು ಗಂಟೆಗೆ ಸ್ಟಾರ್ಟ್ ಮಾಡಿಕೊಂಡೆ, ಒಂದು ಏಳು ಗಂಟೆಗೆ ಪೂಜೆ ಮುಗೀತು ಫ್ರೆಂಡ್ಸ್. ಬೆಳಿಗ್ಗೆ ಮಾಡ್ಕೊಂಬಿಟ್ರೆ ಆಗಿಬಿಡ್ತೈತಿ, ಬಟ್ ಬೆಳಿಗ್ಗೆ ಆಗಲಿಲ್ಲ ನಂಗೆ ಮಾಡೋಕೆ. ಹಾಗಾಗಿ ಸಾಯಂಕಾಲನ ಮಾಡಿದ್ರಾಯ್ತು. ಹೂವನೇ ಇದ್ದಿದ್ದಿಲ್ಲ, ನಮ್ಮ ಮನೆಯವ್ರು ಆಫೀಸಿಗೆ ಹೋಗ್ಬಿಟ್ಟಿದ್ರು. ಬರಬೇಕಾದ್ರೆ ತೊಗೊಂಬರ್ತಾರೆ, ಅವಾಗ ಮಾಡಿದ್ರಾಯ್ತು ಸಾಯಂಕಾಲ ಅಂತ ಹೇಳ್ಬಿಟ್ಟು ಸಾಯಂಕಾಲನ ಮಾಡಿಕೊಂಡೆ. ಈಗೆಲ್ಲ ರೆಡಿ ಮಾಡಿ ಬತ್ತಿನ ಮಾಡ್ತಾಯಿದ್ದೆ. ನೋಡ್ಬೋದು ಹೊರಗಡೆನೂ ಕೂಡ ಬಾಗಿಲ ಪೂಜೆ ಮಾಡಿ ರಂಗೋಲಿ ಹಾಕಿ ದೀಪ ಹಚ್ಚಿದ್ದೀನಿ. ಕಾರ್ತಿಕ ಮಾಸ ನೋಡ್ರಿ, ದೀಪ ಹಚ್ಚಲೇಬೇಕು ಹೊರ್ಗೆ ತುಳಸಿಗೆ ಮತ್ತು ಬಾಗಿಲಿಗೆ. ಈಗ ಲಾಸ್ಟಲ್ಲಿ ದೇವರಿಗೆ ಮಂಗಳಾರತಿ ಮಾಡ್ತಾಯಿದ್ದೆ, ಕರ್ಪೂರದ ಆರತಿ ಮಾಡಿ ಬೆಳಗ್ಗೆ ನಾನಿವಾಗ ಕೈ ಮುಗಿತಾ ಇದ್ದೆ ದೇವ್ರಿಗೆ. ಹಾಗೆ ಮನ್ಯಾಗ ಎಲ್ಲಾರ್ಗು ಮಂಗಳಾರತಿ ಕೊಡ್ತಾಯಿದ್ದೀನಿ. ಇದು ಏನಪ್ಪ ಅಂದರೆ ಕರ್ಪೂರದ ಆರತಿನ ನವ್ಯಾಗ ಕೊಟ್ಟೆ. ಅಲ್ಲೇ ಮುಂದೆ ಕುಂದ್ರಿಸ್ಕೊಂಡಿದ್ದೆ ಆಕಿಗೆ ಪೂಜೆ ಮಾಡೋಕೆ. ಭಾಳ ದಿವಸ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಆಕಿಗೆ ನೆಗಡಿನ ಕಡಿಮೆ ಆಗಿದ್ದಿಲ್ಲ. ಹೆಂಗೋ ದೇವರು ಶುಕ್ರವಾರ ದಿವಸ ಪೂಜೆ ಮಾಡಿದ್ಕೂ ಶನಿವಾರ ದಿವಸ ಆಕಿಗೆ ಸ್ವಲ್ಪ ನೆಗಡಿ ಕಡಿಮೆ ಆಯಿತು ಫ್ರೆಂಡ್ಸ್. ಆಕೆ ದೇವ್ರ ಆಶೀರ್ವಾದದಿಂದ ಸ್ವಲ್ಪ ಆರಾಮಾಯಿತು. ನಮಿತಾ ನೋಡ್ರಿ ನಿಮಗೂ ಕೂಡ ಮಂಗಳಾರತಿ ಕೊಟ್ಲು, ತಾನು ತೊಗೊಂಡ್ಲು. ತೊಗೊಂಡ್ಮೇಲೆ ಮತ್ತು ನಿಮಗೂ ಕ್ಯಾಮ್ರಾ ಕ ಕ್ಯಾಮ್ರಾದ ಮೂಲಕ ನಿಮಗೂ ಕೂಡ ದೇವರ ಆಶೀರ್ವಾದನ ತೊಗೊಂಬಿಡ್ರಿ ಫ್ರೆಂಡ್ಸ್ ನೀವು. ನೋಡಿರಿ ಹಿಂಗಾಗಿತ್ತು, ಭಾಳ ಚೆಂದಾಗಿತ್ತು ಶುಕ್ರವಾರದ ಪೂಜೆ. ನನಗೆ ಒಟ್ಟು ನೀಟಾಗಿ ಪೂಜೆ ಆಗಬೇಕು, ನಿಧಾನವಾಗಿ ಎಲ್ಲ ನೀಟಾಗಿ ಮಾಡಿದ್ರೆ ನಂಗೆ ಪೂಜೆ ಮಾಡ್ದಂಗೆ ಅನಿಸುತ್ತೆ, ಸಮಾಧಾನ ಆಕೈತೆ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ರಾತ್ರಿ ನಮ್ಮಮ್ಮ ಎಗ್ ಫ್ರೈ ಮಾಡ್ಯಾರ, ನನಗೆ ಮಾಡಿಸೀನಿ, ಅವ್ರಿಗೆ ಫ್ರೈ ಮಾಡ್ಯಾರ. ಕುದಿಸಿದ ಮೊಟ್ಟೆ ಫ್ರೈ ಮಾಡ್ಯಾರ, ಗ್ರೇವಿ ಜಾಸ್ತಿ ಮಾಡ್ಯಾರ. ಇದು ಕರಿ ಸಾಂಬಾರು, ದಾಲ್ ದಾಲ್ ಟೈಪ್.
ನಿನ್ನ ಮೊಟ್ಟೆನ ಇದ್ರಾಗ ಐತೆ ನೋಡು.
ಅನ್ನ. ಹೌದಾ?
ಹ್ಞೂ
ಹ್ಞೂ
ಹೌದಾ, ಇಲ್ಲ ಐತೆ ನೋಡು.
ಹ್ಞೂ ಹ್ಞೂ ಅರ್ಧ ಎರಡೆರಡು ಬರ್ಬೇಕು ಅವು.
ಹೌದಾ? ಹ್ಞೂ, ಎರಡು ಬಂದವು, ಮುರಿದಾವು ಅವು ನಮ್ಮ ಮೂರು ಮಂದಿ.
ಹ್ಞೂ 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 ಆಮೇಲೆ ಇಲ್ಲಿ ಪ್ಲೇಟ್ ಉಳ್ದಿತ್ತಲ್ಲ, ದೋಸೆ ಹಾಕಾರ.
ಗಮ ಗಮ ಅಂತೈತೆ ನೋಡಿ.
ಹ್ಞೂ ಅಲ್ಲಿ ನಮ್ಮ ಅಪ್ಪ ಕುಂತಾರ, ಇಷ್ಟೊತ್ತನ ಮಾತಾಡಿದರು. ನಮ್ಮ ನವ್ಯ ಮಕ್ಕೊಂಡಾಳ. ಇಲ್ಲಿ ಪಿಕ್ಚರ್ ನೋಡಕತ್ತೀವಿ. ನವ್ಯಾ, ನಾನು ಮಲಗಿಸಿದ್ದಕ್ಕಿನ ಹಂಗೆ ಆಟಾಡ್ಕೊಂತ ಮಕ್ಕೊಂಡಿದ್ವಿ. ಬನ್ನಿ ಫ್ರೆಂಡ್ಸ್, ಈಗ ಎಲ್ಲರೂ ಊಟ ಮಾಡೋಣ.
ವಾಟ್ಸಪ್ನಾಗ ಮೆಸೇಜ್ ಹಾಕಿ ಕೊಡ್ತೀನಿ, ಹೌದು. ಸೀನಿಯರ್ ಉಮೇಶ್
ಹ್ಞೂ
ಅವನ. ಹ್ಞೂ.
ಯಾರ?
ನೀನಿಲ್ಲಿ ಬಂದೇ ಬರ್ತೀಯ ಅಂತ ನನಗೆ ಗೊತ್ತಿತ್ತು.
ಹ್ಞೂ
ಅದಕ್ಕಾಗಿ ನಾನು ನಿನ್ ದಾರಿ ಕಾಯ್ತಾ ಇದ್ದೆ.
ಹೆಂಗಾಗೈತೆ
ಚೆನ್ನಾಗೈತಿ.
ನಿನ್ನಲ್ಲಿರೋ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದ್ರೆ ಇನ್ನೊಂದು ಪ್ರಶ್ನೆ ಸೇರ್ಕೊಳತೆ ಹೊರತು ಉತ್ತರ
ಅಮ್ಮಿ?
ಹ್ಞೂ ಸೂಪರ್.
ನಿಗೂಢ. ಈಗಾಗ್ಲೇ ಅದರ ಅನುಭವ ನಿಂಗಾಗಿರ್ಬೇಕಲ್ವಾ? ಯಾವ ವಿಷಯದ ಬಗ್ಗೆ ಹೇಳ್ತಿದ್ಯಾ? ಯಾವ ತುಂಬಾ ಆತ್ಮಗಳಿದೆ ಅನ್ನೋದು ಸತ್ಯ.
ಹ್ಞೂ ನಿಧಾನ
ಈ ವಿಷಯ ಮಾಣಿಗೆ ಮೊದ್ಲೇ ಗೊತ್ತಿತ್ತು ಅನ್ಸುತ್ತೆ.
ನೋಡಿ, ಹೊರಗೆ ಬಂತದ ಅಷ್ಟು.
ಯಾಕಂದ್ರೆ ಆ ಆತ್ಮಗಳ ಕಾಟದಿಂದಲೇ ಅವರಣ್ಣ ಮನೆ ಬಿಟ್ಟು ಹೋಗಿದ್ದು. ಎಲ್ಲಿ ತನ್ನ ಕುಟುಂಬಕ್ಕೂ ಕುತ್ತು ಬರುತ್ತನ್ನೋ ಭಯದಿಂದ ಮಾಣಿ
ಹೆಂಗೈತಿ?
ಚೆನ್ನಾಗೈತಿ.
ನನ್ನ ಹತ್ರ ಬಂದು ಪರಿಹಾರಕ್ಕಾಗಿ
ನಾ ತಿಂದ ಇಲ್ಲ.
ಹೆಂಗೈತಿಲ್ಲ?
ಸಹಾಯ
ಹಿಂಗೆ ಮಾಡು.
ಹೇಳೋಣ.
ಆದ್ರೆ ಅವನು.
ಟಿ ವಿ ಮ್ಯೂಟ್ ಮಾಡ. ಫ್ರೆಂಡ್ಸ್ ನೋಡಿರಿ, ಬಿಸಿಬೇಳೆ ಬಾತಿಗೆ ಮಸಾಲೆ ಒಗ್ಗರಣೆ ಕೊಟ್ಟು ಎಲ್ಲ ತರಕಾರಿ ಬೇಳೆ ಅಕ್ಕಿನ ಬೇಯಿಸ್ಕೊಂಡು ಮಿಕ್ಸ್ ಮಾಡಿಟ್ಟೀನಿ. ಇಲ್ಲಿ ಬಿಸಿ ನೀರು ಇಟ್ಟೀನಿ ಅದಕ್ಕೆ ಹಾಕಾಕ. ಈಗ ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ. ಮನೆ ಕೆಲಸ ಎಲ್ಲ ಆಗೈತಿ, ಸ್ವಲ್ಪ ಇನ್ನೂ ಐತಿ. ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಬಂದು ರಾತ್ರಿ ಪೂಜೆ ಮಾಡಿದ್ದೆ. ಅವ್ರೀಗ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಅವ್ರ ಪೂಜೆ ಮುಗಿಸ್ಕೊಂಡ್ರು. ಮಕ್ಕಳು ಇಲ್ಲಿ ಕುಂತಾರ, ಇಬ್ಬರು ಹಸ್ಕೊಂಡಾರ. ಹ್ಞೂ ಹ್ಞೂ ಪೂಜೆ ಮುಗೀತು ಶನಿವಾರದ್ದು. ಇವು ನೀಟಾಗಿ ಇಡಬೇಕಿಲ್ಲ, ಹೆಂಗೆ ಬಿದ್ದಾವ ನೋಡಿ. ನೀನು ಪೂಜೆ ಮಾಡಿದ್ನಲ್ಲ, ತೊಳೆದು ಹಾಕ್ಬೇಕು ಇವನ್ನ ಕೈಲಿ.
ಬಾಳೆಹಣ್ಣು ಎಲೆ ಅಡಿಕೆ ಇಟ್ಟಿದ್ದೆ ನಿನ್ನೆ, ಹಾಗಾಗಿ ತೆಗ್ದಾರ ಈಗ ಪೂಜೆ ಹಚ್ಚಿ. ನಾನು ಪೂಜೆ ಹಚ್ಚಿ ಅಂತೀನಿ ನೋಡ್ರಿ ಅಕ್ಕಿನ ಥರ. ಈಗ ಒಂದು ಸ್ವಲ್ಪ ಇದು ಬಿಸಿನೀರು ಕಾಯಬೇಕು. ಈ ನೀರು ಕಾಯ್ತಂದ್ರೆ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ಮೇಲೆ ತಿನ್ನಕ್ಕೆ ರೆಡಿ ಆಗುತ್ತೆ ನೋಡಿರಿ. ನಮ್ಮ ನಮ್ಮಿ ತಂದಿದ್ದು ಬೈಕೆ, ಬಿಸಿಬೇಳೆಭಾತ್ ಮಾಡು ಬಿಸಿಬೇಳೆಭಾತ್ ಮಾಡು ಅಂತಂದು, ಹಾಗಾಗಿ ಬಿಸಿಬೇಳೆಭಾತ್ ಮಾಡೀನಿ. ಶನಿವಾರ ಚಹಾ ರೆಡಿ ಆಗೈತಿ, ಕುಡ್ದಿಲ್ಲ. ನಾಷ್ಟ ಮಾಡಿ ಮಕ್ಳಿಗೆ ಕುಡಿದ್ರಾಯ್ತು ಅಂಥೇಳಿ ಬಿಟ್ಟಿನಿ ಸುಮ್ಮನೆ. ಇವತ್ತಿನ ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಟಿ ವಿ ಮ್ಯೂಟ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ ರೆಡಿ ಆಯಿತು ಬಿಸಿಬೇಳೆಭಾತು. ಅದ್ರ ಜೊತೆಗೆ ಇವನ್ನ ತರಿಸೀವಿ. ಈಕಿ ನೋಡಿ ಹೆಂಗೆ ಮಾಡ್ಕೊಂಡ, ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟ. ಹ್ಞೂ ತ ಬಿಸಿ ಐತೆ ಏನ? ಹೆಂಗಾಗೈತವ? ಹ್ಞೂ ಚಲೋ ಆಗೈತೆ.
ಹ್ಞೂ
ಉಪ್ಪು ಖಾರ ಎಲ್ಲ ಆಗೈತೆ.
ಹ್ಞೂ ಎಲ್ಲ ಕರೆಕ್ಟಾಗಿ.
ಹ್ಞೂ ಹ್ಞೂ ಇರು ಮಾಡಕತ್ತಿ ಕುಂತಿರೋದು ನೋಡಿ, ಅತ್ಲಾಗ ಹೊಳ್ ಕುಂತ.
ಹ್ಞೂ
ಹ್ಞೂ ಚೆನ್ನಾಗೈತೆ.
ಹೆಂಗೈತಿ ನವ್ಯ?
ನಾವೇ ಹೇಳ್ಬಿಡ್ತಾ ಚೆನ್ನಾಗಾಗೈತೆ ಅಂತ ಹೇಳಿ ನಾವೇ. ಸೂಪರ್ ಅನ್ನ. ಹ್ಞೂ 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 ಹ್ಞೂ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.